ಇದೀಗ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಸನ್ಮಾನ್ಯ ಮುದ್ರಾಮಯ್ಯನವರು ನಮ್ಮ ವೇದಿಕೆಗೆ ಬರ್ತಾ ಇದ್ದಾರೆ. ಅವರನ್ನು ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಏ ಯಾರಲ್ಲಿ ಕುತ್ಕೊಳ್ಳಪ್ಪ, ಕುತ್ಕೊಳ್ಳಿ. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಮೊಂಡುಗೈ ಸರ್ಕಾರ ನಿಮ್ಮೆಲ್ಲರ ಆಶೀರ್ವಾದದಿಂದ ಆರಿಸಿ ಬಂದಿದೆ. ಇವತ್ತು ಮುದ್ರಾಮಯ್ಯ ಮುದ್ರಾಮಯ್ಯ ಅಂತ ನನ್ನ ಕರೀತಾರೆ. ಆದ್ರೆ ಜನ ನನ್ನ ಏನಂತ ಕರೀತಾರೆ ಗೊತ್ತಾ? ಅಣ್ಣರಾಮಯ್ಯ ಅಣ್ಣರಾಮಯ್ಯ ಅಂತ ಕರೀತಾರೆ. ಯಾಕಂದ್ರೆ ನಾನು ಅಕ್ಕಿ ಭಾಗ್ಯವನ್ನ ಕೊಟ್ಟು ಎಲ್ಲರಿಗೂ ಅನ್ನ ಸಿಗುವಂತೆ ಮಾಡಿರ್ತಕ್ಕಂಥ ಅಣ್ಣರಾಮಯ್ಯನಾಗಿದ್ದೇನೆ. ಅದ್ರ ಜೊತೆಗೆ ಶಾದಿ ಭಾಗ್ಯ, ಅದ್ರ ಜೊತೆಗೆ ಈಗ ನಿಮ್ಗೆ ಕರೆಂಟ್ ಫ್ರೀ ಮಾಡಿದ್ದೀನಿ, ಕರೆಂಟ್ ಭಾಗ್ಯ, ಅದ್ರ ಜೊತೆಗೆ ಬಸ್ಗಳನ್ನ ಫ್ರೀ ಮಾಡಿದ್ದೀನಿ, ಬಸ್ ಭಾಗ್ಯ, ಅನೇಕ ಭಾಗ್ಯಗಳನ್ನ ಸರ್ಕಾರ ಕೊಡ್ತಾ ಬರ್ತಾ ಇದೆ. ಆದ್ರೆ ಅದು ಯಾವುದೋ ಎಸ್ ಡಿ ಪಿ ಇರ್ತಕ್ಕಂಥ ಒಂದು ಪಕ್ಷ ಅಂತ ಮೂರು ವಿಷಯಗಳನ್ನ ಇಟ್ಕೊಂಡು ಪಾದಯಾತ್ರೆ ಪ್ರಾರಂಭ ಮಾಡಿದಾರಂತೆ. ಏನು ವಿಷಯ ಅವ್ರದಂದ್ರೆ, ಟೂ ಬಿ ಮೀಸಲಾತಿ ನಾವು ಕೊಡ್ಬೇಕಂತೆ, ಕಾಂತರಾಜು ವರದಿ ಆಯೋಗ ಜಾರಿ ಮಾಡ್ಬೇಕಂತೆ, ಮತ್ತೆ ದಲಿತರಿಗೆ ಒಳ ಮೀಸಲಾತಿ ಕೂಡ ಕೊಡ್ಬೇಕಂತೆ. ಅವ್ರಿಗೆ ಗೊತ್ತಿಲ್ಲ, ನಾನು ಕಾಂತರಾಜು ವರದಿ ಆಯೋಗವನ್ನ ತಯಾರು ಮಾಡಿದ್ದೆ. ನಾನು ನಾನು ಅವಾಗಲೇ ಹೇಳಿದ್ನಲ್ಲ, ಅನ್ನ ಭಾಗ್ಯ, ಕರೆಂಟ್ ಭಾಗ್ಯ, ಬಸ್ ಭಾಗ್ಯ, ಎಲ್ಲ ಗೃಹಿಣಿಗಳಿಗೆ ಎರಡೆರಡು ಸಾವಿರ ರೂಪಾಯಿ. ಇದೇನು ಹುಡುಗಾಟಿ ಕೊಡ್ತಾ ಇದ್ದೀವಿ ನಾವು? ನೀವು ಮುಸಲ್ಮಾನರು ದಲಿತರು ಹೇಗಿದ್ದೀರೋ ಹಾಗೆ ಇರಬೇಕು. ನಾನು ಅನ್ನ ಕೊಡುವಾಗ, ಬಸ್ ಫ್ರೀ ಕೊಡುವಾಗ, ಕರೆಂಟ್ ಕೊಡುವಾಗ ನಿಮಗೆ ಯಾಕ್ರಯ್ಯ ಮೀಸಲಾತಿ? ನಿಮಗೆ ಯಾಕೆ ಮೀಸಲಾತಿ? ನೀವೇನ್ ಡಾಕ್ಟರ್ ಆಗ್ಬೇಕಾ, ಇಂಜಿನಿಯರ್ ಆಗ್ಬೇಕಾ? ಅವಶ್ಯಕತೆ ಇದೆಯಾ ನಿಮ್ಗೆ? ನಾ ಎಲ್ಲವನ್ನ ಕೊಡ್ತಾ ಇದೆ ನಮ್ಮ ಮೊಂಡುಗೈ ಸರ್ಕಾರ. ಮೊಂಡುಗೈ ಸರ್ಕಾರ ಸಮಸ್ತವನ್ನ ಕೊಡ್ತಾ ಇದೆ. ಏ ಯಾರಲ್ಲಿ ಕುತ್ಕೊಳ್ಳಪ್ಪ, ಹೌದು ಹುಲೆ ಅಂತ. ಯಾವ ಹುಲೆ? ಸುಮ್ಮನೆ ಕುತ್ಕೊಳ್ಳಿ. ಸಿ, ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವತ್ತು ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು ಒಂದೇ, ಈ ದೇಶದ ಮುಸಲ್ಮಾನರಿಗೆ, ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಇವರೆಲ್ಲ ಏನಪ್ಪಾ ಅಂದ್ರೆ ಆಶ್ವಾಸನೆಗೆ ತೃಪ್ತಿಯಾಗುವಂತ ಜನ ಇವರು. ನಾವು ಆಶ್ವಾಸನೆಗಳನ್ನ ಕೊಡ್ತೀವಿ ನಿಮ್ಗೆ. ನಾನು ಮೊದಲೇ ಹೇಳಿದ್ದೇನೆ, ಈಗೂ ಹೇಳ್ತೇನೆ, ಇವರು ಮೂರು ಬೇಡಿಕೆಗಳನ್ನ ನಾನು ಈಡೇರಿಸಿ ಈಡೇರಿಸ್ತೇನೆ.
ಈ ವೇದಿಕೆ ಮೂಲಕ ನಾನು ಹೇಳುವುದಿಷ್ಟೇ.
ಸ್ವಾಮಿ ಮುಖ್ಯಮಂತ್ರಿ ಮುದ್ದುರಾಮಯ್ಯನವರೇ, ನಿಮ್ ಭಾಷಣ ನಾನು ಕೇಳ್ತಾ ಇದ್ದೀನಿ ಸ್ವಾಮಿ.
ಯಾರಲ್ಲಿ ಯಾರಲ್ಲಿ
ನಿಮ್ ಭಾಷಣ ಕೇಳಿ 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 ಎಪ್ಪತ್ತು ವರ್ಷದಿಂದ ಈ ಕರ್ನಾಟಕದ ನಾವು ಜನ ತೃಪ್ತಿ ಆಗ್ಬಿಟ್ಟಿದೀವಿ ಸ್ವಾಮಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕತ್ತೀನಿ, ನನಗೊಂದು ಎರಡು ನಿಮಿಷ ಮಾತಾಡಕ್ ಅವಕಾಶ ಮಾಡ್ಕೊಡಿ.
ಮಾತಾಡಿ ಮಾತಾಡಿ,
ದಯವಿಟ್ಟು ಎರಡು ನಿಮಿಷ. ಎಲ್ಲ ನನ್ನ ಪ್ರೀತಿಯ ಜನಗಳೇ, ಮಾನ್ಯ ಮುಖ್ಯಮಂತ್ರಿ ಮುದ್ದುರಾಮಯ್ಯನವರು ಹೇಳ್ತಾ ಇದ್ರು, ನಾನು ಆ ಭಾಗ್ಯ ಅಣ್ಣ ಯಾಕಣ್ಣ ಒಂದ್ ಅಣ್ಣ ಸುಮ್ಮನಿರಣ್ಣ, ನಾನು ಮಾತಾಡ್ತಾ ಇದ್ದೀನಿ. ಹಿಂಗ್ ಮಾಡ್ಕೊಂಡು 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 ಎಪ್ಪತ್ತು ವರ್ಷ ಸತ್ತೋಗಿದ್ದೀವಣ್ಣ, ಬಿಡಣ್ಣ ಒಂದ್ ಎರಡು ನಿಮಿಷ, ಎರಡು ನಿಮಿಷ ಮಾತಾಡ್ತೀನಿ ಬಿಡಣ್ಣ. ಎಪ್ಪತ್ತು ವರ್ಷಗಳಿಂದ ಸತ್ತೋಗಿದ್ದೀವಿ ಇವ್ರ ಮಾತುಗಳನ್ನ ಕೇಳ್ಕೊಂಡು. ಮಾನ್ಯ ಮುಖ್ಯಮಂತ್ರಿ ಮುದ್ದುರಾಮಯ್ಯನವರು ಹೇಳ್ತಾ ಇದ್ರು, ಕೇಳ್ಸ್ಕೊಂಡ್ರಲ್ವಣ್ಣ ನೀವೆಲ್ಲ? ಆ ಭಾಗ್ಯ ಕೊಟ್ಟಿದ್ದೀನಿ, ಈ ಭಾಗ್ಯ ಕೊಟ್ಟಿದ್ದೀನಿ, ಕರೆಂಟ್ ಕೊಟ್ಟಿದ್ದೀನಿ, ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದೀನಿ. ಹಿಂದೆ ನೀವು ಐದ್ ಕೆಜಿ ಅಕ್ಕಿನೂ ಕೊಟ್ರಣ್ಣ. ನಿಮ್ ಸರ್ಕಾರ ಹೋದ್ಮೇಲೆ ಬಂದಂತ ಬಿಜೆಪಿ ಸರ್ಕಾರ ಅದನ್ನ ಬಡ್ದು ಬಾಯ್ಲಾಕಂತಣ್ಣ. ಆಮೇಲೆ ಜನ ಏನು ಮಣ್ಣು ತಿನ್ಬೇಕಿತ್ತೇನಣ್ಣ? ಮಣ್ಣು ತಿನ್ಬೇಕಿತ್ತ? ಈಗ ನೀವು ಎರಡ್ ಸಾವಿರ ಕೊಡ್ತೀರಾ, ಕರೆಂಟ್ ಕೊಡ್ತೀರಾ, ಬಸ್ ಫ್ರೀ ಕೊಡ್ತೀರಾ, ನಿಮ್ ಸರ್ಕಾರ ಹೋಗ್ತದೆ, ಇನ್ನೊಂದ್ ಸರ್ಕಾರ ಬರ್ತದೆ, ಅವ್ರು ಕ್ಯಾನ್ಸಲ್ ಮಾಡ್ತಾರೆ. ಅವಾಗ ಜನ ಏನ್ ಸಮಾಧಿಗೆ ಹೋಗ್ಬೇಕೇನಣ್ಣ? ಜನ ನಾವು ಕೇಳ್ತಾ ಇರೋದು ನಿಮ್ಮ ಹತ್ರ, ನಿಮ್ಮ ಹತ್ರ ಕೇಳ್ತಾ ಇರೋದು ಎರಡ್ ಸಾವಿರ ರೂಪಾಯಿ ಅಕ್ಕಿ, ಬಸ್ಸು, ಕರೆಂಟ್ ಅಲ್ಲಣ್ಣ, ಬದುಕು, ಘನತೆಯ ಬದುಕು, ಭೂಮಿ. ಕರ್ನಾಟಕದ ಆರೂವರೆ ಲಕ್ಷ ಕುಟುಂಬಗಳು ನಮಗೆ ಭೂಮಿ ಕೊಡ್ರಿ, ಭೂಮಿ ಕೊಡ್ರಿ, ನಮ್ಮನ್ನ ನಾವು ಬೆಳ್ಕೊಂಡು ತಿಂತೀವಿ, ಬೇಕಿದ್ರೆ ನಿಮಗ್ ಕೊಡ್ತೀವಿ ಅಂತ ಕೇಳ್ತಾ ಇದ್ರೆ ಭೂಮಿ ಕೊಡ್ತಾ ಇಲ್ಲ ನೀವು. ನಮ್ಮ ಸ್ಕಾಲರ್ಶಿಪ್ ಹಣಗಳನ್ನ ಎಸ್ ಸಿ ಎಸ್ ಟಿಗಳದು ಕ್ಯಾನ್ಸಲ್ ಮಾಡಿದ್ರಿ, ಮುಸಲ್ಮಾನರ ಬಡ್ಜೆಟ್ ಅಲೋಕೇಶನ್ ಕ್ಯಾನ್ಸಲ್ ಮಾಡಿದ್ರಿ, ಅವ್ರ ಕಣ್ಣೊರ್ಸುವಂತ ತಂತ್ರವನ್ನ ಮಾಡ್ತಾ ಇದ್ದಾರೆ. ಆಯ್ತು, ಇದೆಲ್ಲ ಜನರಲ್ ವಿಷಯ, ಬಿಟ್ಟಾಕ್ಬಿಡೋಣ. ನೀವ್ ಹೇಳಿದ್ರಲ್ಲ ಅದ್ ಯಾವ್ದೋ ಒಂದು ಎಸ್ ಡಿ ಪಿ ಐನವರು ಮೂರ್ ವಿಚಾರ ಇಟ್ಕೊಂಡು ಮಾಡ್ತಾ ಇದಾರೆ ಅಂತ. ಆ ಮೂರ್ ವಿಚಾರ ಇಟ್ಕೊಂಡು ಮಾಡ್ತಾ ಇದಾರೆ ಎಸ್ ಡಿ ಪಿ ಐನವರು ಅಂತ. ಆ ಎಸ್ ಡಿ ಪಿ ಐನವರು ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಾ ಅಣ್ಣ? ನಾನು ಹೇಳ್ತೀನಿ ಕೇಳಿಸ್ಕೊಳ್ಳೋಣ. ಅಕ್ಕ, ಪೊಲೀಸ್ ಅಕ್ಕ, ಇಲ್ಲಿ ಕೇಳಿಸ್ಕೊ. ಮೂವತ್ತು ವರ್ಷದಿಂದ ಅಕ್ಕ, ಪೊಲೀಸ್ ಅಕ್ಕ, ಮೂವತ್ತು ವರ್ಷದಿಂದ ನಾವು ಮಾಡಿದಂತ ಪ್ರತಿಭಟನೆಗಳಿಗೆ ಲೆಕ್ಕ ಇಲ್ಲ. ತಲೆ ಬೋಳ್ಸ್ಕೊಂಡ್ವಿ, ಪಾದಯಾತ್ರೆಗಳನ್ನ ಮಾಡಿದ್ವಿ, ಅರಬೆತ್ಲ ಮೆರವಣಿಗೆ ಮಾಡಿದ್ವಿ, ಚಡಿ ಏಟ್ ತಿಂದ್ವಿ, ಪೊಲೀಸ್ನವ್ರು ಬೂಟ್ ಏಟ್ ತಿಂದ್ವಿ, ಜೀವ ಬಿಟ್ವಿ. ಹಿಂದೆ ಮುದ್ದುರಾಮಯ್ಯನವರೇ, ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಬೆಳಗಾವಿ ಸುವರ್ಣಸೌಧಕ್ಕೆ ಒಳ ಮೀಸಲಾತಿ ಜಾರಿ ಮಾಡಿ, ಒಳ ಮೀಸಲಾತಿ ಜಾರಿ ಮಾಡಿ ಸ್ವಾಮಿ ಅಂತ ಕೈ ಮುಗಿದ್ವಿ, ಕಾಲಕ್ಕೆ ಬಿದ್ವಿ.
ನನ್ನ ಅಣ್ಣ ನನ್ನ ಅಣ್ಣ ಕಾಕೋಳ್ ಲಕ್ಕಪ್ಪನಿಗೆ ಪೊಲೀಸ್ನವರು ಕಾಲು ಮುರಿದಂಗ್ ಹೊಡೆದಾಕಿದ್ರು, ಸತ್ತೋದ ನಮ್ಮ ಅಣ್ಣ ಲಕ್ಕಪ್ಪ. ನಮ್ಮ ಮಾಗಡಿ ನಮ್ಮ ಮಾಗಡಿ ಮಂಜುನಾಥನಿಗೆ ಪೊಲೀಸ್ನವ್ರು ಹೊಡೆದ್ರು, ಕೈ ಮುರಿದೋಗಂಗೆ ಅವನ ಕೈಯೇ ಹೊರಟೋಯ್ತು. ಎಷ್ಟು ಜನರ ಬದುಕು ಬೀದಿಗೆ ಬಿತ್ತು, ಕೆಲ್ಸ ಬಿಟ್ರು, ಮನೆ ಬಿಟ್ರು, ಮಕ್ಕಳು ಬಿಟ್ರು, ಕೊನೆಗೆ ಜೀವನ ಬಿಟ್ರು. ಸ್ವಾಮಿ ಮುಖ್ಯಮಂತ್ರಿಗಳೇ, ನಿಮ್ಗೊಂದ್ ಸತ್ಯ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಅಣ್ಣ, ಆಟೋ ಅಣ್ಣ ಕೇಳಿಸ್ಕೊ, ಇದು ನಿಂದು ಕೂಡ ಕಷ್ಟ ಇದು. ಈ ಒಳ ಮೀಸಲಾತಿ ಹೋರಾಟ ಪ್ರಾರಂಭ ಆದಾಗ ನಾನು ಸ್ಕೂಲ್ ಗೊತ್ತಿದ್ದೆ, ಕಾಲೇಜ್ ಗೊತ್ತಿದ್ದೆ. ಹತ್ತೊಂಬತ್ತು ವರ್ಷ ನನಗೆ, ಹತ್ತೊಂಬತ್ತು ವರ್ಷ, ಮೂವತ್ತು ವರ್ಷ ಕಳೆದೋಗಿದೆ. ಮೂವತ್ತು ವರ್ಷ ಒಂದು ಹೋರಾಟವನ್ನ ಮುನ್ನಡೆಸೋದು ಅಂತಂದ್ರೆ ಅದಕ್ಕಿಂತ ದುರಂತ ಬೇಕಾ? ನಾವು ಬದುಕಿದ್ದೀವ? ಹೋಗ್ಲಿ, ನಮ್ಮನ್ನು ಮನುಷ್ಯರು ಅಂತ ನೋಡ್ತಾ ಇದ್ದೀರಾ ನೀವು? ನೋಡ್ತಾ ಇದ್ದೀರಾ? ಏ ರಚನಾ, ಏ ರಚನಾ ಕೇಳಿಸ್ಕೊ, ಇಲ್ಲಿ ಯಾವ ಪ್ರತಿಭಟನೆ ಮಾಡ್ಲಿಲ್ಲ, ಯಾವ ಅರ್ಜಿ ಬರೀಲಿಲ್ಲ, ನಮ್ಮಂಗೆ ರಸ್ತೆಗೆ ಬಿದ್ದು ಬದುಕನ್ನ ಹಾಳು ಮಾಡ್ಕೊಳ್ಳಿಲ್ಲ, ರಸ್ತೆ ರೋಕ ಮಾಡ್ಲಿಲ್ಲ, ಏನೋ ರೈಲ್ ತಡೆ ಮಾಡ್ಲಿಲ್ಲ, ಕಾಲ್ನಡಿಗೆ ಜಾಥಾ ಬೆಂಗಳೂರಿಗೆ ಅಂತ ಹೋಗ್ಲಿಲ್ಲ, ಲಬ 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 ಅಂತ ಬಾಯಿ ಚಚ್ಕೊಳ್ಳಿಲ್ಲ, ಬೀದಿ ಬಿದ್ದು ಒದ್ಲಾಡ್ಲಿಲ್ಲ. ಎರಡು ಪರ್ಸೆಂಟ್ ಮೂರ್ ಪರ್ಸೆಂಟ್ ಇರೋ ಬ್ರಾಹ್ಮಣರಿಗೆ, ಬನಿಯಾಗಳಿಗೆ, ವೈಶ್ಯರಿಗೆ ಹತ್ತು ಪರ್ಸೆಂಟ್ ರಿಸರ್ವೇಶನ್ ತೆಗೆದು ಪುಕ್ಸಟ್ಟೆ ದಪ್ಪಗಂತ ಬಿಸಾಕ್ಬಿಟ್ರು. ನಾವು ಎದೆ ಹೊಡ್ಕೊಂಡು ಸಾಯ್ತಾ ಇದ್ದೀವಿ. ಮೂವತ್ತು ವರ್ಷದಿಂದ ಕಣ್ಣೀರಲ್ಲೇ ಕೈ ತೊಳೆದಿದ್ದೀವಿ. ನಮ್ಮ ಪಾಲ್ ನಮಗ್ ಕೊಡ್ರು, ನಮ್ ಪಾಲ್ ನಮಗ್ ಕೊಡ್ರು, ನಿಮ್ಮ ಅಪ್ಪನ ಮನೆ ಕೇಳಲಿಲ್ಲ ಕಣೋ ಅಂದ್ವಿ. ಇಲ್ಲ, ಯಾರು ಕೇಳಲಿಲ್ಲ. ಎಷ್ಟು ಜನ ಸತ್ರು. ಕೊನೆ ಆಯ್ತು, ಒಳ ಮೀಸಲಾತಿ ಜಾರಿ ಅಂತ ಮುದ್ದುರಾಮಯ್ಯನವರೇ ನಿಮ್ಮನ್ನ ನಂಬಿ ಈ ಸಾರಿ ಚುನಾವಣೆ ಮುಂಚೆ ನಮ್ಮ ಅಣ್ಣ ಎಲ್ಲ ನಿಮ್ ಪಕ್ಷಕ್ಕೆ ಬಂದ್ಬಿಟ್ರು, ನಮ್ಮ ಒಳ ಮೀಸಲಾತಿ ಹೋರಾಟಗಾರರೆಲ್ಲ ನಿಮ್ ಪಕ್ಷ ಸೇರ್ಕೊಂಡ್ಬಿಟ್ರು. ಆ ಮುಸಲ್ಮಾನರು ಅಬ್ಬಾಬಾಬಾ ಏನು ಐವತ್ತರಿಂದ ಐವತ್ತೈದು ಲಕ್ಷ ಓಟ್ ನಿಮ್ಗೆ ಹಾಕ್ಬಿಟ್ರು. ಏನ್ ಕೊಟ್ರಿ ಸ್ವಾಮಿ, ಏನ್ ಕೊಟ್ರಿ ಸ್ವಾಮಿ? ಒಬ್ಬ ಬಡವ ಮುಸಲ್ಮಾನ ದೇವಸ್ಥಾನದ ಮುಂದೆ ಹಣ್ಣು ಮಾರ್ತಾ ಇದ್ದ, ಅವನ ತುಳಿದು ಸಾಯಿಸಿದ್ರು, ಎತ್ತು ಬಿಸಾಕಿದ್ರು. ಅವ್ರಿಗೆ ರಕ್ಷಣೆ ಕೊಡ್ತೀರಿ, ಆ ಕುಟುಂಬಗಳನ್ನ ಕಾಪಾಡ್ತೀರಿ ಅಂತ ನಿಮ್ಮನ್ನ ಗೆಲ್ಸಿದ್ರು. ನಿಮ್ಮ ಉಪಮುಖ್ಯಮಂತ್ರಿ ಸ್ವಾಮಿ ಕೇಳಿಸ್ಕೊಳ್ಳಿ, ಅಲ್ಲೆಲ್ಲಿ ನೋಡ್ತೀರಾ, ಮುಖ ಇಲ್ವಾ? ನನ್ನ ಮುಖ ನೋಡಿ ಮಾತಾಡೋದಕ್ಕೆ ನಿಮಗೆ ಧೈರ್ಯ ಇಲ್ವಾ?
ನೀವು ಹೇಳಿರ್ತಕ್ಕಂಥ
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ನಿಮ್ಮ ಉಪಮುಖ್ಯಮಂತ್ರಿ ಏನಂದ್ರು? ಆ ಮುಸಲ್ಮಾನರ ಹಕ್ಕು ಬಗ್ಗೆ ಮಾತಾಡಿದ್ರೆ ಪಕ್ಷದಿಂದ ಆಚೆಗಾಕ್ತೀನಿ, ಅವ್ರ ಹಕ್ಕುಗಳನ್ನ ಕೇಳಿದ್ರೆ ನಿಮ್ಮ ಪಕ್ಷದಿಂದ ನೋಟಿಸ್ ಕೊಡ್ತೀನಿ. ಯಾಕೆ ಸ್ವಾಮಿ ಇಂತ ಅನ್ಯಾಯ ಮಾಡ್ತಾ ಇದ್ದೀರಾ ಸ್ವಾಮಿ? ಯಾವುದೇ ಮನುಷ್ಯ ಸಾವಿರ ವರ್ಷ ಗೂಟ ಹೊಡ್ಸ್ಕೊಂಡು ಭೂಮಿ ಮೇಲೆ ಬಿದ್ದಿರಲ್ಲ, ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ. ಕೊಟ್ಟು ಮಾತು ನಾಲ್ಗೆ ಅಲ್ವಾ ಇದು, ಕೆರ ಅಲ್ಲ, ನಾಲ್ಗೆ ತಾನೆ. ಆ ನಾಲ್ಗೆ ಆಡ್ದಂತ ಮಾತನ್ನ ಉಪಯೋಗಿಸಿ. ನಿಮ್ಗೆ ಇನ್ನೊಂದ್ ಸತ್ಯ ಗೊತ್ತಾ? ಕಾಂತರಾಜ ಆಯೋಗದ ವರದಿಯನ್ನು ನಾನೇ ಮಾಡಿಸಿದ್ದು ಅಂತ ಎದೆ ತಟ್ಕೊಂಡ್ರಲ್ಲ ಅಣ್ಣ, ಕೇಳಿಸ್ಕೊಳ್ಳೋಣ ಕಾಂತರಾಜ ಆಯೋಗದ ವರದಿ ಕತೆನ. ಒಬ್ಬ ಬುಡ್ಬುಡಿಕೆ ಸಮುದಾಯ, ಇನ್ನೊಬ್ಬ ಅಕ್ಕಿಪಿಕ್ಕಿ ಸಮುದಾಯ, ಇನ್ನೊಬ್ಬ ದಕ್ಕಲಿಗ, ಇನ್ನೊಬ್ಬ ಮಾಸ್ತಿಕ. ಇಂತಿಂತ ಜಾತಿಗಳು ಎಲ್ಲೆಲ್ಲವ್ರೆ, ಅವ್ರ ಅಪ್ಪದಿರ್ ಯಾರು, ಅವ್ರ ಅಮ್ಮದಿರ್ ಯಾರು, ಅವ್ರ ಜನಸಂಖ್ಯೆ ಎಷ್ಟೈತೆ, ಅವ್ರ ಹತ್ರ ಭೂಮಿ ಎಷ್ಟೈತೆ, ಅವ್ರ ಹತ್ರ ವಿದ್ಯಾವಂತರು ಎಷ್ಟು ಜನ ಅವ್ರೆ, ಅವ್ರಿಗೆ ಎಷ್ಟು ಸರ್ಕಾರಿ ಉದ್ಯೋಗ ಸಿಕ್ಕೈತೆ, ಅವ್ರು ಹೆಂಗವ್ರೆ ಓಲಿ ಸಮಾಜದಲ್ಲಿ ಹೆಂಗ್ ಬದುಕವ್ರೆ ಅಂತ ಕೂಡ ಈ ಸರ್ಕಾರದ ಹತ್ರ ದಾಖಲೆಗಳಿಲ್ಲ ಸ್ವಾಮಿ. ಅದನ್ನ ಕಾಂತರಾಜ್ ಅವರು ಅಧ್ಯಯನ ಮಾಡಿ ನಿಮಗ್ ಕೊಟ್ರು. ನೋಡಿ, ಈ ಜನ ಹಿಂಗ್ ಸಾಯ್ತಾ ಇದಾರೆ, ಅನಾಥರ ತರ ಸಾಯ್ತಾ ಇದಾರೆ, ಅವ್ರಿಗೆ ಏನಾದ್ರೂ ಅವಕಾಶ ಮಾಡ್ಕೊಡಿ ಅಂತ. ನೀವು ಆ ವರದಿನ ಬಿಡುಗಡೆ ಮಾಡಿ ಆ ಸಮಾಜಕ್ಕೆ ಏನಾದ್ರೂ ಕಲ್ಪಿಸ್ತೀರಾ ಅಂತ ಬಕ ಪಕ್ಷಿ ತರ ಕಾಯ್ತಾ ಇದ್ರೆ ನಿಮ್ದೇ ಪಕ್ಷದ ನಿಮ್ದೇ ಪಕ್ಷದ ಶಾಮನೂರು ಶಿವಶಂಕರಪ್ಪ ಹೇಳ್ತಾರೆ ಆ ಕಾಂತರಾಜ್ ಆಯೋಗದ ವರದಿ ಜಾರಿ ಆಗಕ್ ಬಿಡಲ್ಲ. ನಿಮ್ದೇ ಪಕ್ಷದ ಡಿ ಕೆ ಶಿವಕುಮಾರ್ ಹೇಳ್ತಾರೆ ನಾ ಕಾಂತರಾಜ್ ಆಯೋಗದ ವರದಿ ಜಾರಿ ಮಾಡಕ್ ಬಿಡಲ್ಲ. ಚುನಾವಣೆಗೆ ಮುಂಚೆ ನೀವು ಹಿಂದುಳಿದ ವರ್ಗದ ಕಾಂತರಾಜ್ ಆಯೋಗದ ಬಿಡುಗಡೆ ಮಾಡ್ತೀವಿ ಅಂತ ಮಾತಾಡಿದ್ರಲ್ಲ, ಈಗ ನಿಮ್ ನಾಲ್ಗೆ ಏನಾಗದೆ? ಆ ನಾಲ್ಗೆಲ್ಲ ಅನ್ನ ತಾನೇ ತಿನ್ನೋದು, ಏಸ್ಗೆ ತಿನ್ನಲ್ಲ ಅಲ್ವಾ? ಅವರೆಲ್ಲ ಮನುಷ್ಯರೇ ಅಲ್ವಾ? ಅವ್ರಿಗೂ ಬದುಕಿದೆ ಅಲ್ವಾ? ಅವರು ನಿಮ್ಮನ್ನ ಬೇಡಿ ನಿಮ್ಮನ್ನ ನಂಬಿ ನಿಮ್ಗೆ ಓಟ್ ಹಾಕಿ ಸತ್ರ ಅಲ್ವಾ? ಮನ್ಸು ಕರ್ಗಲ್ವಾ ನಿಮಗೆ? ಇನ್ನು ಟು ಬಿ ಅಬ್ಬಾ ಬಿಜೆಪಿ ಅವರು ಮುಸಲ್ಮಾನರಿಗಿದ್ದ ನಾಲ್ಕು ಪರ್ಸೆಂಟ್ ಅನ್ನ ಕ್ಯಾನ್ಸಲ್ ಮಾಡ್ಬಿಟ್ರು. ಕೋರ್ಟ್ನವ್ರು ಅವ್ರು ಮಕ್ಕುಗಿದ್ರು, ಥೂ ಅಯೋಗ್ಯರ, ಯಾಕಂತ ರಿಸರ್ವೇಶನ್ ಕ್ಯಾನ್ಸಲ್ ಮಾಡಕ್ ಬರಲ್ಲ, ನಿಮಗೆ ಕಾನೂನು ಗೊತ್ತಿಲ್ಲ ಅಂತ. ಇದೇ ಮುದ್ರಾಮಯ್ಯನವರು ಕೇಳ್ಸಳಕ್ಕ, ಅಕ್ಕ ರಾಜಕ್ಕ ಕೇಳ್ಸ್. ಇದೇ ಮುದ್ರಾಮಯ್ಯನವ್ರು ಏನ್ ಹೇಳಿದ್ರು ಎಲೆಕ್ಷನ್ ಮುಂಚೆ, ನನ್ನನ್ನು ಅಧಿಕಾರಕ್ಕೆ ತನ್ನಿ, ನಿಮ್ ಪರ್ಸೆಂಟೇಜ್ ಜಾಸ್ತಿ ಮಾಡ್ತೀನಿ, ಜಾತಿ ಜನಸಂಖ್ಯೆಗೆ ನನ್ನ ಮೀಸಲಾತಿನ ಹೆಚ್ಚು ಮಾಡ್ತೀನಿ ಅಂತ ಎಲೆಕ್ಷನ್ ಮುಂಚೆ ಮಾತಾಡಿದ್ರು. ಮೊದಲನೇ ಕ್ಯಾಬಿನೆಟ್ ಅಲ್ಲೇ ಮಾಡ್ಬಿಡ್ತೀನಿ ಅಂದ್ರು. ಹದಿಮೂರು ಕ್ಯಾಬಿನೆಟ್ ಏನ್ ಕಾಫಿ ಕುಡಿಯಕ, ಟೀ ಕುಡಿಯಕ, ಅನ್ನ ತಿನ್ನಕ, ಎಣ್ಣ ಕುಡಿಯಕ, ನಿಮ್ ಎದೆ ಮೇಲೆ ನಮ್ದೆಲ್ಲ ಹಾಕೊಂಡು ಹೋಗಕ ಏನಕ್ಕೆ? ಒಂದು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಾದ್ರೂ ನಾವು ಕಷ್ಟ ಮಾತಾಡ. ಇವರು ಉಪಮುಖ್ಯಮಂತ್ರಿ ಯಾವ್ದೋ ಸಿ ಬಿ I ಕೇಸಲ್ಲಿ ಸಿಗಾಕೊಂಡಿದ್ರಂತೆ, ಇವ್ರು ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಆ ಕೇಸನ್ನು ವಿಡ್ರಾ ಮಾಡ್ಬಿಟ್ರು. ನಾವೇನ್ ಸಾಯಣ, ನಾವ್ ನಿಮ್ಗೆ ಓಟ್ ಹಾಕಿದ್ದ ಅದಕ್ಕೆ. ಜೋರಾಗಿ ಮಾತಾಡಿದ್ರೆ ಜೋರಾಗಿ ಮಾತಾಡ್ತಾರೆ, ಮೆತ್ತಗ್ ಮಾತಾಡಿದ್ರೆ ಕಾಫಿ ತುಳಿತೀರ. ಹೆಂಗ ನಿಮ್ಮ ಹತ್ರ ಬದುಕದ್ ನಾವು?